ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ RCR 24x7.
2500, 3000 ಎಲ್ಲ 5000 ಇಲ್ಲ, ಕೊಟ್ಟಿದ್ದೆಲ್ಲ ಇದಾಗಿದೆ. DL ಇದು ತಗೊಳ. ನಮ್ಮ, ಅಲ್ಲ, ನಮ್ಮ ಇನ್ಸ್ಪೆಕ್ಟರ್ ಅವರು.
ಎಲ್ಲ ಮಾಡ್ತಾರೆ. ಅಲ್ಲ, ಮಹಜರ್ ಮಾಡಿ ಮಾಡ್ಕೋತಾರೆ.
ಮಹಜರ್ ಮಾಡಿ ಎಷ್ಟು ಜನ ಎಣ್ಸ್ಕೊಂಬಿಡಿ. ಎಲ್ಲ ಎಂಟಿನ ಹೋಗ್ಯಾರ ಅಂತ ಕೇಳಿ. ಇಷ್ಟು ಕಾರ್ಸು ರಿಕವರ್ ನಮ್ಮ ಪ್ರೈವೇಟ್ ಆಫೀಸು ಸೀಸ್ ಮಾಡಿ ಇದು ಅವ್ರು ಆನ್ಸರ್ ಮಾಡಬೇಕು. Criminal case ಆಗಿದೆ. Public document, they're all public document available in private ಇದಕ್ಕೆ ಶಾಪಲ್ಲಿ. ಯಾರು ಕೊಟ್ಟರು ಅವ್ರಿಗೆ ಅಥರೈಸೇಷನ್?
ಈಗ ನಾವು ಸಾಹೇಬ್ರು ಇದ್ರಲ್ಲಿ ಹೋದಾಗ ಚೆಸ್ಕಾಮಲ್ಲಿ ಸೇಮ್ ಹಿಂಗೆ ಫೈಲ್ಸ್ ಎಲ್ಲ ಪ್ರೈವೇಟ್ ಅವ್ರ ಹತ್ರ ಇತ್ತು. ನಾವು ಒಂದು ಚೆಕ್ ಕೇಸ್ ಮಾಡಿಸಿದ್ವಿ. ಹೇಳ್ತಾರೆ ಅದನ್ನೇ.
FIR ಹಾಕೋಣ. ಜ್ಯುಡಿಷಿಯಲ್ ಪೊಲೀಸ್ಗೆ ಹೇಳಿ, ರಿಜಿಸ್ಟರ್ ಕೇಸ್ ಕ್ರಿಮಿನಲ್ ಕೇಸ್.
ಕಳಿಸ್ತೀವಿ ಈಗಲೇ.
ನಮ್ಮ ಇವ್ರು ಯಾರು ಜ್ಯುಡಿಷಿಯಲ್ ಪೊಲೀಸ್ ಸ್ಟೇಷನ್ ಕರೆಸಿ, ಕರೆಸಿ ಇದು ಇಟ್ಕೊಳ್ಳಿ. ಇದೆಲ್ಲ ಲೆಕ್ಕ ಹಾಕಿ ಏನೇನಿದೆ ಅಂತ ಎಲ್ಲ ಚೆಕ್ ಮಾಡಿಸಿ, ಪಂಚನಾಮ ಡ್ರಾ ಮಾಡಿಸಿ, ನೀಟಾಗಿ ಅವ್ರದ್ದು ಸಿಗ್ನೇಚರ್ ತಗೊಳ್ಳಿ, ಅವ್ರ ಸಿಗ್ನೇಚರ್ ತಗೊಳ್ಳಿ. ನಮ್ಮ ಪಂಚಾಯತ್ ಇದಾರಲ್ಲ, ಅದು ಮಾಡಿಸ್ಕೊಳ್ಳಿ. ಪಂಚನಾಮ ಮಾಡಿ.
ಅದೆಲ್ಲ ಬೀಗ ಹಾಕೊಂಡು
ಅವ್ರು ತೆಗ್ಸೋಣ.
ವಿಡಿಯೋ ಮಾಡ್ಕೊಂಡಿದ್ದೀನಿ ಸರ್, ಮತ್ತೆ ನಮ್ಮ ಅಂಗಡಿದ ವಿಡಿಯೋ ಬರ್ತದೆ.
ಅಲ್ಲ, ಅವ್ರು ಯಾವ ಅಂಗಡಿ ಇಲ್ವಲ್ಲ?
ಇವನು ಇದ್ದಾನೆ ಸರ್, ಅಲ್ಲೇ ಒಬ್ಬನ ಜೊತೆ ಮಾಡಿ.
ಅಲ್ಲಿ ಇರ್ಲಿ ಅವನು. ಬೇರೆ ಅಂಗಡಿಗಳು ನೀವು ಬಂದ ತಕ್ಷಣ ಇಟ್ಕೋಬೇಕಲ್ಲ ಅಂಗಡಿಗಳಲ್ಲಿ.
ಎಲ್ಲ ಅಂಗಡಿಗಳಿಗೆ ಸರ್ ಬೀಗ ಹಾಕಿದ್ರು. ಸೊ ಒಬ್ಬ ಸಿಕ್ಕಿದೆ ಸರ್, ಒಬ್ಬ ನೋಡಿ.
ಅಷ್ಟೇ.
ಯಾವ ಅಂಗಡಿ
ಈವನ್ ಅಲ್ಲಿ ಇಲ್ಲ ಸರ್, ದೂರದಲ್ಲಿ
ಇಲ್ಲೆಲ್ಲ ಇಟ್ಕೊಂಡ್ಬಿಟ್ಟಾರೆ ಅವರೇ. ಅವರು ನಿಮ್ಮ ಕೃಷ್ಣಾನಂದ ರೈಡ್ಗೆ ಹೋದಾಗ ಅವ್ರು ಇಲ್ಲಿ ರೈಡ್ ಮಾಡ್ಕೊತಾರೆ ಆಫೀಸ್ನ. ನೀವು ಒಳ್ಳೆಯವ್ರು ಇರ್ಬೋದು ಸರ್, ಹಿಂಗೆಲ್ಲ ಆಗುತ್ತೆ ಹೆಂಗೆ ಸರ್? ಅರ್ಥ ಆಗಿಲ್ಲ. ಕನ್ಸರ್ನ್ ಏ ಆನ್ಸರ್ ಮಾಡಲಿಲ್ಲ ನೀನು.
ಸ್ಟ್ಯಾಟಿಸ್ಟಿಕ್ಸ್ ಕೊಡಿ ಬೇಗ.
ಎಷ್ಟೊತ್ತು?
ಹೌದು, ಏನ್ ಬೇಕು? ಕೊಡಲಿ.
ಎಷ್ಟು FCFL ಆಗಿದೆ ನಾನು ಹೇಳ್ದು ಕೊಡಿಲ್ಲ. ಎಲ್ಲ ಅದೇ ಅಡ್ವಾಂಟೇಜ್ ನಮ್ಮವ್ರಿಗೆ. ಎಲ್ಲ ಏನ್ ಬೇಕಾ ತಗೋಬೋದು, ಏನ್ ಬೇಕಾ ಮಾಡಿ, ಏನ್ ಬೇಕಾ ಮಾಡಿ. ನನಗೆ ಆನ್ಸರ್, ದಯವಿಟ್ಟು ಆನ್ಸರ್ ಮಾಡಿ. ಇಷ್ಟು ದೇರ್ ಸೀಸ್ ನಮ್ಮವರು, they're seize from the private shop.
Maruti Motors.
Maruti Motors ಅಲ್ಲಿ ಇದು ನಮ್ಮ, ಇದು ಅವ್ರು ಮಾಡೋದ ನಾವು ಮಾಡೋದ ಅಂತ ನನ್ಗೆ ಬೇಕು.
ಸರ್, ಇದು ನಾವು ಮಾಡೋದು.
ಅವ್ರ ಅಂಗಡಿಯಲ್ಲಿ ಸಿಗ್ಬೇಕಲ್ಲ.
ಸಿಗ್ಬಾರ್ದು ಸರ್.
ಹೆಂಗೆ, ಯಾವ ರೀತಿ ರೀಸನ್, ಯಾರು ಕಾರಣ ಇದಕ್ಕೆ?
ಇದರ
ನಿಮ್ಮವ್ರು ಯಾರು ಇದೆಲ್ಲ ಇಶ್ಯೂ ಮಾಡೋದು ಯಾರು?
ಈಗ ಯಾವುದೋ ಒಂದು ಕೊಟ್ಟಿದ್ದಾರೆ ಅಂದರೆ.
ಇವು ಇಷ್ಟೆಲ್ಲ ಹೆಂಗ್ ಹೋಗಿದೆ? ಹಸಿ ಹಾಕೊಂಡ್ಬಿಟ್ಟಿದಲ್ಲ ಅಲ್ಲೇ. ಇವೆಲ್ಲ ರಿಜಿಸ್ಟರ್ ಪೋಸ್ಟ್ ಹೋಗುತ್ತೆ ಸರ್. ಆನ್ಲೈನ್ ಮಾಡಿದ್ರೆ ಅಲ್ಲಿ ಮನೆಗೆ ಹೋಗ್ಬೇಕು. ಇವೆಲ್ಲ ಅವ್ರಿಗೆ ಹೋಗಿದಾರೆ ಅಂದ್ರೆ they are collecting money, they are agents to this office.
ಅದು
ನೀವು ಏನು ತಮ್ಮ ಹೆಸರು ಏನು ನಿಮಗೆ? ಕೃಷ್ಣಾನಂದ. ನನಗೆ please answer, you are a regional transport officer, jurisdiction Kasturi Nagar. ಇವೆಲ್ಲ ಪ್ರೈವೇಟ್ ಎಲ್ಲಿ ಸಿಗುತ್ತೆ, ಹೆಂಗ್ ಸಿಗುತ್ತೆ?